Hi friends, welcome to my channel Pooja's D vlogs. Friends, ಇವತ್ತೊಂದು ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ದೇವರಾಜು ಮಾರ್ಕೆಟಿಂದ ಹೀರೆಕಾಯಿ ತೊಗೊಂಡು ಬಂದಿದ್ದರು. ಯಾವಾಗಲೂ ಪಲ್ಯ ಎಲ್ಲ ಮಾಡ್ಕೊಂಡು ತಿಂದು ಬೇಜಾರಾಗಿತ್ತು, Bajji ಎಲ್ಲ ಮಾಡೋದೇ ಇಲ್ಲ. ಹಾಗಾಗಿ ಮ ಸಿಂಚು Bajji ಮಾಡಮ್ಮ ಅಂತ ಕೇಳಿದ್ದಾಳೆ. ನಾನು ಸಿಂಪಲಾಗಿ Hirekayi Bajji ಮಾಡೋದು ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಹೇಗೆ ಮಾಡಿದೆ ಅಂತೆಲ್ಲ ನೀವು ನೋಡ್ಬೋದು. ಇದು ಫುಡ್ ವ್ಲಾಗು, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಒಂದು ಲೈಕ್ ಮಾಡಿ, subscribe ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವೀಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಫ್ರೆಂಡ್ಸ್, ತಡ ಮಾಡೋದು ಬೇಡ, ನೋಡ್ಕೊಂಡು ಬನ್ನಿ ಹೇಗೆ ಮಾಡಿದೆ Hirekayi Bajji ಅಂದ್ಬಿಟ್ಟು. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಬೇಗ ಮಾಡ್ಕೊಬಿಡ್ಬೋದು, ತಕ್ಷಣ ಮಾಡ್ಕೋಬೋದು. ಕಲಸೆಲ್ಲ ಇಡಬೇಕು ಅನ್ನೋದೇನಿಲ್ಲ, ಆರಾಮಾಗಿ ಕಲಿಸ್ತಿದ್ದಂಗೆ ಪಟ್ಟಂತ ಎಣ್ಣೆಗೆ ಬಿಟ್ಟು ಗರ್ಗರಿಯಾಗಿ ಬರುತ್ತೆ, ತಿನ್ಬೋದು, ಸೂಪರಾಗಿರುತ್ತೆ. ಹೇಗೆ ಮಾಡಿ
ಈ ಒಂದು ಬಜ್ಜಿಗೆ ಅಕ್ಕಿ ಹಿಟ್ಟು, ಸೋಡಾ ಏನು ಬಳಸ್ತಾನೆ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡಿದೆ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಒಂದು ಹೀರೆಕಾಯಲ್ಲಿ ಎಷ್ಟು ಸ್ಲೈಸಸ್ ಆಗಿದೆ ಅಂದ್ಬಿಟ್ಟು. ನಾನು ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ತೆಳುವೂ ಮಾಡ್ಕೊಂಡಿಲ್ಲ, ಯಾಕಂದರೆ ಎಣ್ಣೆಗೆ ಹಾಕ್ತಿದ್ದಂಗೆ ಇನ್ನೂ ಸಾಫ್ಟ್ ಆಗಿಬಿಡತ್ತೆ, ಬಾಯಿಗೆ ಸಿಗೋಲ್ಲ. ಹಂಗಾಗಿ ಈಗ ನಾನು ಒಂದು ಬೌಲ್ ಕಡಲೆ ಹಿಟ್ಟಿಗೆ ಒಂದು ಸ್ಪೂನ್ ಅಚ್ಕಾರದ ಪುಡಿ, ಹಾಗೆಯೇ ಒಂದು ಸ್ಪೂನ್ ಉಪ್ಪು, ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ. ಹಾಗೆ ಸೋಡಾನು ಬಳಸೋಣ ಅಂತ ಇಟ್ಕೊಂಡಿದ್ದೆ, ದೇವರಾಜು ಸೋಡಾ ಹಾಕ್ಬೇಡ ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ರು. ಹಾಗೆಯೇ ಒಂದು ಅರ್ಧ ಸ್ಪೂನ್ ಅಜ್ವೈನ, ಅಜ್ವೈನ ಹಾಕ್ದಷ್ಟು ಇಂಥ ಬಜ್ಜಿಗಳಿಗೆ ತುಂಬಾ ರುಚಿ ಕೊಡುತ್ತೆ ಎಣ್ಣೆಲಿ ಕರೆದ್ಮೇಲೆ ತಿನ್ನಲಿಕ್ಕೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಇಷ್ಟನ್ನು ಹಾಕ್ಕೊಳ್ಳೋಣ. ಈಗೆಲ್ಲನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ, ಈಗ ನಾನು ಸೋಡಾ ಬಳಸಿಲ್ಲ ಅಲ್ವಾ, ಹಾಗೆ ಅಕ್ಕಿ ಹಿಟ್ಟು ಕೂಡ ಹಾಕಿಲ್ಲ ನಾನು. ಅದಕ್ಕೆ ನಾನೊಂದು ಎರಡು ಸ್ಪೂನಷ್ಟು ಕುದಿಸ್ಬಿಟ್ಟು ಎಣ್ಣೆನ ಹಾಕೋತಾ ಇದ್ದೀನಿ ಕಲಿಸ್ಲಿಕ್ಕೆ. ಏಕೆಂದರೆ ತಕ್ಷಣ ಮಾಡ್ಕೋಬೇಕು ಅಂದರೆ ಈ ರೀತಿ ಕಾಯಿಸಿರೋ ಎಣ್ಣೆ ಹಾಕಿದ್ರೆ ಗರ್ಗರಿಯಾಗಿ ಬರುತ್ತೆ. ಸೋಡಾ ಹಾಕದೆ ಹೋದರೆ ಮಾತ್ರ, ಸೋಡಾ ಹಾಕಿದ್ರೆ ಎಣ್ಣೆ ಹಾಕಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ನಾನು Hirekayi ಬಜ್ಜಿಗೆ ಮಾತ್ರ ಅಕ್ಕಿ ಹಿಟ್ಟನ್ನ ಬಳಸಲ್ಲ, ಕೆಲವೊಬ್ಬರು ಬಳಸ್ತಾರೆ. ಏನಕ್ಕೆ ಅಂದರೆ ಕೋಟಿಂಗ್ ನನಗೆ ತೆಳುವಾಗಿರಬೇಕು, ತುಂಬ ದಪ್ಪ ಕೋಟಿಂಗ್ ಬರಬಾರ್ದು. ಆದರೆ ಮೆಣಸಿಕಾಯಿ Bajji, ಆಲೂಗೆಡ್ಡೆ ಬಜ್ಜಿಗೆಲ್ಲ ಅಕ್ಕಿ ಹಿಟ್ಟನ್ನ ಹಾಕ್ತೀನಿ. Hirekayi ಬಜ್ಜಿಗೆ ಮಾತ್ರ ಅಕ್ಕಿ ಹಿಟ್ಟನ್ನು ಬಳಸಲ್ಲ. ಹಂಗಾಗಿ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಬರಬೇಕು ಹಿಟ್ಟು. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ Bajji ಮುಳುಗೋಷ್ಟು ಇರಬೇಕು, ಎಣ್ಣೆ ಜಾಸ್ತಿ ಇದ್ದಷ್ಟು Bajji ಬೋಂಡ ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ಒಂದೊಂದೇ ಹೀರೆಕಾಯಿ ಸ್ಲೈಸ್ನ ಅದ್ದಿ ಅದ್ದಿ ಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು ಹೀರೆಕಾಯಿಲಿ ಹೆಚ್ಚು ಕಮ್ಮಿ ಒಂದು ಫೈವ್ ಸಿಕ್ಸ್ ಮೆಂಬರ್ಸ್ ಆರಾಮಾಗಿ ತಿನ್ಬೋದು, ಅಷ್ಟು ಸತ್ ಸ್ಲೈಸಸ್ ಆಗಿದ್ವು. ಒಂದು ಫಾರ್ಟಿ ಮೇಲೆ ಆಗಿತ್ತು ಸ್ಲೈಸಸ್ಸು. ನೋಡಿ ಈ ಹದವಾಗಿ ಬಂತು. ನೋಡಿದ್ರೆ ಆ ಸೋಡಾ ಹಾಕದೆ ಹೋದರೂ ಎಷ್ಟು ಅಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ. ಕುದಿಯೋ ಎಣ್ಣೆ ಹಾಕ್ಬಿಟ್ರೆ ಸೋಡಾ ಬದಲಾಗಿ ಕೆಲಸ ಮಾಡುತ್ತೆ. ಇದಾಗಿತ್ತು ಇವತ್ತಿನ ಸಿಂಪಲ್ ಫುಡ್ ಬ್ಲಾಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.